ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಒಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ.
ಸ್ವಿಫ್ಟ್ ಗಾಡಿ.
ಸ್ವಿಫ್ಟ್ ಗಾಡಿ ಐತಲ್ಲ ರೀ.
ಮಾಡಲ್ ಎಷ್ಟು ಗಾಡಿ ಇದು?
2018ರ ಮಾಡಲ್ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
1,23,456, 123456.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ. ಲೋನ್ ಏನಿಲ್ಲ, ಕ್ಯಾಶ್.
ಕ್ಯಾಶ್ ಎಲ್ಲ ಐತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಹೊಸ ರೀ, ನಾಲ್ಕು ಹೊಸ ಟೈರ್ ಇದಾವೆ.
ನಾಲ್ಕು ವರ್ಷ ಐತೆ.
ಹಾಂ, ಸ್ಪೇರ್ ವೀಲು ಅದು ಹೆಂಗಿದ್ದು ನ್ಯೂ ಕಂಡೀಷನ್ ಇದೆ. ಆಮೇಲೆ top end ZDI, alloy wheels, upgraded LED lights. ಆಮೇಲೆ sound system, touch screen, reverse camera, push button. Auto AC ಇದೆ.
ಬ್ಯಾಕ್ ವೈಫರು.
ಬ್ಯಾಕ್ ವೈಪರ್ ಇದೆ. ಆಮೇಲೆ ABS ಎಲ್ಲ, ಏರ್ ಬ್ಯಾಗ್ ಗೀರ್ ಬ್ಯಾಗ್ ಎಲ್ಲ ಫುಲ್ಲಿ ಲೋಡೆಡ್ ಇದೆ ನೋಡಿ. ZDI.
ZDI top end ಗಾಡಿನಾ?
Top end.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಬಂದ್ಬಿಟ್ಟು ಒಂದು 20 to 24 ಇದೆ ಲೋಕಲ್. ಲಾಂಗ್ ಸ್ವಲ್ಪ ಜಾಸ್ತಿ ಆಗ್ಬೋದು.
ಇವಾಗ ಗಾಡಿ ಎಲ್ಲ ಐತೆ ಲೊಕೇಶನ್?
ರಾಯಚೂರು ಜಿಲ್ಲಾ, ಲಿಂಗಸೂರು ತಾಲೂಕು, ನೀರ್ಲಕೆರೆ ಆಗೈತೆ.
ರಾಯಚೂರು ಜಿಲ್ಲಾ, ಲಿಂಗಸೂರು ತಾಲೂಕು.
ನೀರ್ಲಕೆರೆ.
ನೀರ್ಲಕೆರೆ.
ಹ್ಞೂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
6,50,000 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ರೀ.
6.5 ಹೇಳ್ತಾ ಇದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಒಂದು 6.30ರ ತನಕ ಬಂದರೆ ಬಿಡ್ತೀನಿ.
6.30?
ಹ್ಞೂ.
6.30 ಫೈನಲಾ?
30 ಫೈನಲ್ ರೀ. ಇಲ್ಲ, ಮುಂದೆ ಬಂದು ಕೂತ್ ಮಾತಾಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ರೀ.
ಲೋನ್ ಏನಾದ್ರು ಸಿಗುತ್ತಾ ಗಾಡಿಗೆ?
ಇಲ್ಲ ಸರ್, ಲೋನ್ ಆಪ್ಷನ್ ಇಲ್ಲ ಸರ್ ನಮ್ಮ ಕಡೆ. ಕ್ಯಾಶ್ ಕೊಟ್ಟು ಒಯ್ಬೇಕು. ಮುಂದೆ ಅವ್ರ ಹೆಸರು ಬೇಕಾದ್ರೆ ಲೋನ್ ಅವ್ರು ಮಾಡ್ಸೋದು.
ಅವ್ರು ಮಾಡಿಸ್ಕೋಬೇಕು.
ಹ್ಞೂ.
ನಿಮ್ಮ ಕಡೆ ಲೋನ್ ಏನು ಸಿಗಲ್ಲ?
ಇಲ್ಲ ಸರ್, ಇಲ್ಲ.
ಟಾಪ್ ಎಂಡ್ ಗಾಡಿ, 2018, ಓನರ್ ಎಷ್ಟು?
Second owner.
Second owner. Swift ಅಲ್ಲ ಗಾಡಿ?
Swift ZDI.
Okay, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ, ಕೊಡ್ತೀನಿ.
Thank you.
Okay.